ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಭಕ್ತ ಕನಕದಾಸರು ಬರೆದಂತಹ ಸಾವಿರ ಸಾವಿರ ಪದ್ಯಗಳಲ್ಲಿ ಮನುಷ್ಯನಿಗೆ ಬಂದಂತಹ ದುಃಖವನ್ನ ನಾವು ಯಾವ ರೀತಿ ಸ್ವೀಕಾರವನ್ನ ಮಾಡಬೇಕು, ಯಾಕ ದೇವರು ನಮಗೆ ದುಃಖವನ್ನ ಕೊಟ್ಟಿರ್ತಾನ, ಆ ದುಃಖದ ಹಿಂದ ಸುಖದ ಒಂದು ಪ್ರವಾಹ ಮತ್ತು ಬಂದ ಬರ್ತತೆ ಅನ್ನೋದನ್ನ ತಮ್ಮ ಒಂದು ಪದ್ಯದೊಳಗೆ ಬಹಳಷ್ಟು ಸುಂದರವಾಗಿ ತಿಳಿಸ್ತಾರ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ನಮಗೆ ಸಮಸ್ಯೆ ಬಂದತಿ, ದುಃಖ ಬಂದತಂತಂದು ನಾವೇನು ಮಾಡಬಾರ್ದು ಅಂತಂದ್ರ ಧೃತಿಗೆಡಬಾರದು, ಧೈರ್ಯವನ್ನ ಕಳೆದುಕೊಳ್ಳಬಾರದು ಅಂತ. ನಮಗೆ ಬಂದಂತಹ ಕಷ್ಟ ಕಳೆದು ಹೋಗಲಿಕ್ಕೆ ಬಹಳಷ್ಟು ಸಮಯ ಬೇಕಾಗುವುದಿಲ್ಲ. ಆದ್ರೆ ಆ ಕಷ್ಟ ಬಂದಂತಹ ಸಮಯದೊಳಗೆ ನಾವು ಏನು ಮಾಡ್ಬೇಕಂದ್ರ ನಮ್ಮನ್ನ ನಾವು ನಿಗ್ರಹಿಸಿಕೊಳ್ಬೇಕು, ಅದು ಬಹಳಷ್ಟು ಮುಖ್ಯವಾದದ್ದು ಅಂತ ಹೇಳಿ ಕನಕದಾಸರು ನಮಗ ಬುದ್ಧಿವಾದವನ್ನ ಹೇಳ್ತಾರೆ. ಅದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡ್ತಾರವರು. ಕಷ್ಟ ಎಂತೆಂಥವ್ರಿಗೆ ಬಂದಿಲ್ಲ, ಎಂತೆಂಥವಕ್ಕ ಸೈತಿ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಆದಿಯಾಗಿ ಬಂದದ್ದನ್ನ ನಮಗ ತಿಳಿಸಿ ಹೇಳ್ತಾರ. ಏನು ಅಂದ್ರ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಕಲ್ಲಿನ ಮ್ಯಾಲ ಒಂದು ಗಿಡ ಹುಟ್ಟಿರ್ತತಿ, ಆ ಗಿಡಕ್ಕೆ ಯಾರು ನೀರ್ ಹಾಕ್ಯಾರಂತ ಮಾಡ್ರಿ. ಆದ್ರ ಆ ಗಿಡ ಬೆಳೆದು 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 ಬಹಳಷ್ಟು ದೊಡ್ಡದಾಗಿ ಹೆಮ್ಮರವಾಗಿರ್ತತಿ. ಕಲ್ಲಿನ ಮ್ಯಾಲ ಬೆಳೆದಿರ್ತತದು, ಅದಕ್ಕೆ ನೀರ್ ಹಾಕಿದವ್ರು ಯಾರು ಅಂತ ಹೇಳಿ ನಮ್ಮನ್ನ ಪ್ರಶ್ನೆ ಮಾಡ್ತಾರ. ಅಂದ್ರೆ ಇದರ ಅರ್ಥ, ಪರಮಾತ್ಮನ ಅನುಗ್ರಹ ನಮ್ಮ ಮ್ಯಾಲ ಐತಿ ಅಂತಂದ್ರ, ಪರಮಾತ್ಮನ ಆಶೀರ್ವಾದ ನಮ್ಮ ಮ್ಯಾಲ ಐತಿ ಅಂತಂದ್ರ ಕಲ್ಲು ಬಂಡೆ ಮೇಲೂ ಸಹಿತ ಗಿಡ ಹುಟ್ಟತತಿ. ಆ ಗಿಡ ಬೆಳೆದು ಬೆಳೆದು ಹೆಮ್ಮರವಾಗಿ ನೆರಳನ್ನ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯವನ್ನ ಕೊಡುವಂತಹ ಶಕ್ತಿಯನ್ನು ಹೊಂದತತಿ ಅಂತಕ್ಕಂಥದ್ದು. ಅದಕ್ಕ ಕಲ್ಲಿನ ಮೇಲೆ ಹುಟ್ಟಿದ ಗಿಡನ ದೊಡ್ಡ ಹೆಮ್ಮರವಾಗಿ ಬೆಳೆಯುವಂತ ಕರುಣೆಯನ್ನ ಪರಮಾತ್ಮ ನೀಡ್ತಾನ ಅಂತಂದ್ರ ನಿನಗೆ ಬಂದ ಕಷ್ಟ ಯಾವ ದೊಡ್ಡ ವಿಷಯ ಅಲ್ಲ, ತಳ್ಕೋಬೇಕು ನೀನು ಅಂತ ಹೇಳಿ ಹೇಳ್ತಾರೆ. ಹುಟ್ಟಿಸಿದ ದೇವತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ರಕ್ಷಿಪನು, ಇದಕ್ಕೆ ಸಂಶಯ ಬೇಡ. ಅದಕ್ಕೆ ನಮ್ಮನ್ನು ಯಾರು ಹುಟ್ಟಿಸಿರ್ತಾನಲ್ಲ, ನಮ್ಮ ಹುಟ್ಟಿಗೆ ಕಾರಣನಾದಂತಹ ಆ ಪರಮಾತ್ಮ ನಮ್ಮನ್ನ ಪಾಲನೆ ಮಾಡುವಂತಹ ರೀತಿಯೊಳಗ ಅವ ಹೊಣೆಗಾರನಾಗಿರ್ತಾನ. ಅದಕ್ಕ ನಾವು ಚಿಂತೆ ಮಾಡೋದು ಬೇಡ, ನಾವು ಪರಮಾತ್ಮನ ಚಿಂತೆಯನ್ನ ಮಾಡಿದ್ರ ಪರಮಾತ್ಮ ನಮ್ಮ ಚಿಂತೆಯನ್ನ, ನಮ್ಮ ಒಂದು ಒಳಿತು ಕೆಡಕುಗಳನ್ನ ಯೋಚನೆ ಮಾಡುವಂತವನಾಗ್ತಾನ ಅಂತಕ್ಕಂಥದ್ದನ್ನ ಬರೀತಾರೆ.
ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರು? ಹಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪ ನಿದಕ್ಕೆ ಸಂದೇಹ ಬೇಡ ಅಂತ ಹೇಳಿ. ಅಂದ್ರ ಈ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಆ ಒಂದು ಪರಮಾತ್ಮ ಎಲ್ಲ ಜೀವರಾಶಿಗಳಿಗೆ ಅನ್ನದಾತನಾಗಿದ್ದಾನ. ಅದಕ್ಕ ಆ ಎಲ್ಲ ಜೀವರಾಶಿಗಳಿಗೆ ಅನ್ನವನ್ನು ಕೊಡುವಂತವನು ಯಾರು? ಒಮ್ಮೆ ಯೋಚನೆ ಮಾಡು. ಯಾರು ಆ ಅನ್ನವನ್ನ ಕೊಡುವಂತಹ ಆ ಪರಮಾತ್ಮನಿದ್ದಾನಲ್ಲ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಸಣ್ಣ ಸಣ್ಣ ಪ್ರಾಣಿಗಳನ್ನ ಸಾಕುವಂತ ಜವಾಬ್ದಾರಿಯನ್ನ ಹೊಂತ ಹೊತ್ತಿರ್ತಕ್ಕಂಥ ಪರಮಾತ್ಮ ನಮ್ಮನ್ನ ಹೆಂಗ್ ಉಪವಾಸ ಕೆಡುತ್ತಾನ? ಅದಕ್ಕ ಯಾರು ನಮ್ಮನ್ನು ಹುಟ್ಟಿಸಿದಾನಲ್ಲ ಅವ ನಮಗೆಲ್ಲ ಕೊಡುವಂತ ಜವಾಬ್ದಾರಿಯನ್ನ ಹೊತ್ತುಕೊಂಡಿರ್ತಾನ. ನೀ ಏನು ಚಿಂತೆ ಮಾಡಬೇಡ ಅಂತ ಹೇಳಿ. ಆ ಪರಮಾತ್ಮ ನಮ್ಮನ್ನ ಹೆಂಗ ರಕ್ಷಣೆ ಮಾಡ್ತಾನಂತಂದ್ರ, ನಮ್ಮನ್ನು ಜನ್ಮ ಕೊಟ್ಟಂತಹ ತಾಯಿ ಹೆಂಗ ನಮಗ್ ರಕ್ಷಣೆಯನ್ನ ಮಾಡ್ತಾಳಲ್ಲ, ಆ ರೀತಿ ನಮಗ್ ರಕ್ಷಣೆ ಮಾಡ್ತಾನ. ಯಾವಾಗಂತಂದ್ರ ನಾವು ಸದಾವಕಾಲ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡ್ಕೊಂತ ಇದ್ರ ಮಾತ್ರ ಆ ಪರಮಾತ್ಮ ಏನ್ ಮಾಡ್ತಾನಂದ್ರ ನಮ್ಮನ್ನ ರಕ್ಷಣೆ ಮಾಡ್ತಾನ ಅಂತ ಹೇಳಿ ಕನಕದಾಸರು ಇಲ್ಲಿ ಬಹಳ ಸುಸ್ಪಷ್ಟವಾಗಿ ತಿಳಿಸ್ತಾರ. ಕಲ್ಲಿನಲ್ಲಿ ಹುಟ್ಟಿ ತಾ ಕೂಗುವ ಕಪ್ಪೆಗೆ ಅಲ್ಲಿ ಆಹಾರವನ್ನು ತಂದಿರಿಸಿದವರ್ಯಾರು? ಬದಿಗೆ ಬಲ್ಲಿದನು ಕಾಗಿನೆಲೆಯಾದಿ ಕೇಶವರಾಯ ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಸಮರ್ಥ ರಾಮದಾಸರು ಛತ್ರಪತಿ ಶಿವಾಜಿ ಮಹಾರಾಜಿಗೆ ಬಂದಂತಹ ಅಹಂಕಾರವನ್ನು ಇಳಿಸಲಿಕ್ಕೆ ಒಂದು ದೊಡ್ಡ ಕಲ್ಲು ಬಂಡೆಯನ್ನು ನೋಡಿ, ನೀ ಎಲ್ಲರಿಗೂ ಆಹಾರವನ್ನು ನೀಡಿಯಪ್ಪ, ಈ ಕಲ್ಲಿನೊಳಗೊಂದು ಕಪ್ಪೈತಿ, ಅದಕ್ಕೆ ನೀನು ಆಹಾರ ಕೊಟ್ಟೀನು ಅಂತಂದಾಗ ಅಲ್ಲೇ ಇದ್ದಂತ ನಾಲ್ಕೈದು ಜನ ಆಳನ್ನ ಕರೆಸಿ ಆ ಕಲ್ಲು ಬಂಡೆಯನ್ನು ಸೀಳಿಸಿದಾಗ ಕಲ್ಲಿನ ನಟ್ಟ ನಡುವೆ ಒಂದು ಸಣ್ಣ ಕಪ್ಪೆಯ ಮರಿ ಒಂದು ಆಹಾರದ ತುಣುಕನ್ನ ಬಾಯೊಳಗೆ ಹಿಡ್ಕೊಂಡು ಒಂದ್ ಸ್ವಲ್ಪ ನೀರಿನೊಳಗೆ ಕುಂತಿತ್ತು. ಅದನ್ನು ನೋಡಿ ಛತ್ರಪತಿ ಶಿವಾಜಿ ಮಹಾರಾಜನಿಗೆ ಬಹಳಷ್ಟು ಆಶ್ಚರ್ಯ ಆಯ್ತು. ಇಲ್ಲಿ ಒಳಗೆ ಯಾರು ನೀರು ಅನ್ನವನ್ನ ಕೊಟ್ಟವರದಾರ್ರಿ ಗುರುಗಳಂತ ಕೇಳಿದಾಗ, ಅದಕ್ಕೆ ನೀನು ನಿನಗೆ ಕಣ್ಣಿಗೆ ಕಂಡಿದ್ದಷ್ಟ ದಾನ ಮಾಡುವಷ್ಟು ಶಕ್ತಿ ಐತಪ್ಪ, ಆದ್ರ ನಿನಗೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಅಗೋಚರ ಜಗತ್ತನ್ನ ಪರಿಪಾಲನೆ ಮಾಡ್ತಕ್ಕಂಥವ ಯಾರು ಅಂತಂದ್ರ ಆ ಪರಮಾತ್ಮನಿದ್ದಾನ. ಅದಕ್ಕ ನಮ್ಮೆಲ್ಲರಿಗಿಂತ ದೊಡ್ಡವ ಯಾರು ಅಂತಂದ್ರ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮದಾನ. ಅವನ ಎದುರಿಗೆ ನಮ್ಮ ಅಹಂಕಾರವನ್ನ ವ್ಯಕ್ತಪಡಿಸಬಾರದು ಅಂತ ಹೇಳಿ ಹೇಳಿದಾಗ ತನ್ನ ಒಂದು ಅಹಂಕಾರ ಎಲ್ಲ ಕರಗಿ ನೀರಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಏನ್ ಮಾಡ್ತಾರಂದ್ರ ಸಮರ್ಥ ರಾಮದಾಸರ ಕಾಲಿಗೆ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸ್ತಾರ. ಅದಕ್ಕ ನಮಗ ಅಹಂಕಾರ ಆಗ್ಲಿ ನಮಗ ದುಃಖ ಆಗ್ಲಿ ಎರಡೂ ಶಾಶ್ವತ ಅಲ್ಲ, ಅವೆಲ್ಲವೂ ಸಹಿತ ಭಗವಂತನ ಒಂದು ಭಿಕ್ಷೆ. ನಾವು ಸದಾವಕಾಲ ಭಗವಂತನ ಧ್ಯಾನವನ್ನ ಮಾಡಿದ್ರೆ ನಮಗೆ ಯಾವ ಕಷ್ಟಗಳು ಯಾವ ಒಂದು ತೊಂದರೆಗಳು ಬರುವುದಿಲ್ಲ ಅಂತಕ್ಕಂಥ ಮಾತನ್ನ ಕನಕದಾಸರು ಬಹಳಷ್ಟು ಸ್ಪಷ್ಟವಾಗಿ ಆ ಒಂದು ಸಿದ್ಧಾಂತದ ರೂಪದೊಳಗ ತಮ್ಮ ಒಂದು ಪದ್ಯದೊಳಗ ತಿಳಿಸಿ, ನಾವು ಕಷ್ಟ ಬಂದಾಗ ದುಃಖ ಪಡದ, ಸಂತೋಷ ಬಂದಾಗ ಹಿಗ್ಗದ, ಸಮಾನ ಮನಸ್ಕರಾಗಿ ಇದ್ದ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡಿದ್ರೆ ನಮಗೆ ಯಾವುದೇ ತೊಂದರೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.